ನಮಸ್ಕಾರ. ಮುಗ್ಧ ಜನರು ಮೂರ್ಖರಲ್ಲ. ಅವ್ರದ್ದೊಂದು ನಂಬಿಕೆ ಏನಂದ್ರೆ ಎಲ್ಲರಲ್ಲಿಯೂ ಒಳ್ಳೆಯ ಗುಣ ಅಂತೇಳಿ, ಎಲ್ಲರಲ್ಲಿಯೂ ಒಳ್ಳೆಯ ಹೃದಯ ಅದ ಅಂತೇಳಿ ಅವ್ರು ನಂಬ್ತಾರೆ. ಅಂಥವ್ರನ್ನ ನಾವು ಮೂರ್ಖರು ಅಂತೇಳಿ ಭಾವಿಸ್ಬಿಡ್ತೀವಿ, ಮೋಸ ಮಾಡಿಬಿಡ್ತೀವಿ, ಸರಳಾಗಿ ಅವರನ್ನು ಮರಳು ಮಾಡಿಬಿಡ್ತೀವಿ. ತಪ್ಪು. ಮುಗ್ಧ ಜನರು ಮೂರ್ಖರಲ್ಲ ಅವರು. ಅವರಲ್ಲಿ ಬುದ್ಧಿವಂತಿಕೆ ಇದೆ, ಎಲ್ಲನೂ ಗೊತ್ತಾಗ್ತದೆ ಅವರಿಗೆ. ಆದರೂ ಅವ್ರು ನಂಬ್ತಾರೆ. ಯಾಕಂದ್ರೆ ಎದುರಿರುವ ವ್ಯಕ್ತಿಯಲ್ಲಿ ಒಳ್ಳೆಯ ಹೃದಯ ಅಂತೇಳಿ ಆ ನಂಬಿಕೆ ಅಂತ ಅವನ ಹೃದಯ ಪರಿವರ್ತನೆ ಮಾಡುವಂಥ ಸಾಮರ್ಥ್ಯನೂ ಅವರಲ್ಲಿ ಆದ. ಎದುರಿದ್ದ ವ್ಯಕ್ತಿನೇ ಸೋತು ಹೃದಯ ಪರಿವರ್ತನೆ. ನಾವಂತೀವಿ ಚಾಲಾಕ್ತನದಿಂದ ಇರಬೇಕು, ಚಾಲಾಕ್ತನ ಮಾಡಬೇಕು ಅಂದರೆ ನಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಲಾಭ ಅಷ್ಟೇ ನೋಡ್ಕೋಬೇಕಂತ ನಾವು ಅಂತೀವಿ. ನೋಡ್ಕೊಂಡು ಬೆಳಿಬೇಕು ನಾವು. ಅದು ಉಪಯೋಗ ಇಲ್ಲ, ಬೆಳೆಯಲ್ಲ ಅದು. ಇಳಿತದೆ. ಬೆಳಿಬೇಕಂದ್ರೆ ಈ ಹೃದಯ ಒಳ್ಳೆದಿರಬೇಕು, ಶುದ್ಧವಾಗಿರ್ಬೇಕು, ಮುಗ್ಧವಾಗಿರ್ಬೇಕು. ಮುಗ್ಧ ಹೃದಯದಲ್ಲಿ ಆನಂದ ನೆಲೆಸಿರ್ತದೆ. ಮುಗ್ಧ ಹೃದಯದಲ್ಲಿ ಕಪಟ ಅನ್ನೋದು ಇರೋದಿಲ್ಲ. ಯಾಕಂದ್ರೆ ಅವರಲ್ಲಿ ಚಾಲಾಕ್ತನನೇ ಇಲ್ಲ, ಅಂದಮೇಲೆ ಕಪಟ ಎಲ್ಲಿರ್ತದೆ? ಸ್ವಾರ್ಥನೂ ಕಡಿಮೆ ಇರ್ತದೆ. ಸುಮ್ಮನೆ ನಂಬ್ತಾರೆ, ಇದ್ದದ್ದು ಅನುಭವಿಸ್ತಾರೆ, ಆನಂದವಾಗಿರ್ತಾರೆ. ಒಬ್ಬರಿಂದ ಮೋಸ ಹೋದ್ರೂ ಅವ್ರು ತಲೆ ಕೆಡಿಸ್ಕೋಲ್ಲ. ಮುಗ್ಧ ಹೃದಯರು ಒಬ್ಬರಿಂದ ಮೋಸ ಹೋದ್ರೂ ಕೂಡ ತಲೆ ಕೆಡಿಸ್ಕೋಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತದೆ ಪ್ರಪಂಚದಲ್ಲಿ ಇಂಥ ಜನರು ಕಡಿಮೆ ಅದ ಅಂತೇಳಿ. ಒಳ್ಳೆಯ ಜನರು ಸಾಕಷ್ಟು ಅದಾರ, ಮೋಸ ಮಾಡುವ ಜನರು ಕಡಿಮೆ ಅದಾರ. ಹಂಗೆ ಕಾಡಿನ್ಯಾಗ ಹುಲಿ, ಸಿಂಹ, ಚಿರತೆಗಳು, ಕ್ರೂರ ಪ್ರಾಣಿಗಳು ಕಡಿಮೆ ಅದಾವ, ಜಿಂಕೆ ಸಂತತಿ ಹೆಚ್ಚಿಗಿರ್ತದೆ. ಹಂಗೆ ಸಮಾಜದಲ್ಲಿ ಒಳ್ಳೆಯವ್ರ ಸಂತತಿ ಜಾಸ್ತಿ ಅದ, ಕೆಟ್ಟವ್ರ ಸಂತತಿ ಕಡಿಮೆ ಅದ. ನಮ್ಮ ದೃಷ್ಟಿ ಬರೀ ಕೆಟ್ಟವ್ರ ಕಡೆಗೆ ಅದ, ಹಂಗಾಗಿ ಅವ್ರು ಹೆಚ್ಚಿಗೆ ಕಾಣಕತ್ತಾರ. ಅಷ್ಟೇ ವ್ಯತ್ಯಾಸ. 100ಕ್ಕೊಂದು 10 ಮಂದಿ ಇರ್ಬೋದು, ಆ 10 ಮಂದಿ 90 ಮಂದಿ ಕಳಂಕ ಹಚ್ಚಿಡಕತ್ತಾರ. ಕೆಟ್ಟವ್ರನ್ನ ಪಟ್ಟಿಯನ್ನು ಹಣೆಪಟ್ಟಿ ಅವರಿಂದ ಇವ್ರಿಗೆ ಸಿಗಕತ್ತದ. 10 ಮಂದಿ ಕೆಟ್ಟವ್ರ 100 ಮಂದಿದಾಗ ಆ 10 ಮಂದಿನ ಏನು ಮಾಡ್ತಾರೆ ಅಂದ್ರೆ ಈ 100 ಮಂದಿ ಕೆಟ್ಟವ್ರ ಅಂತ ಬಿಂಬಿಸಕತ್ತಾರ. ಉಳಿದ 90 ಮಂದಿನೂ ಅವ್ರು ಕೂಡ ತೊಗೊಂಡು ಹಾಗಾಗಿ ನಾವು ಎಲ್ಲರನ್ನ ಅನುಮಾನದ ದೃಷ್ಟಿಯಿಂದ ನೋಡುವಂತಾಗ್ಯದ. ಆ 10 ಮಂದಿ ಎಲ್ಲಿ ಯಾರಪ್ಪ, ಯಾವಾಗ ಸಿಗ್ತಾರೆ, ಏನು ಮೋಸ ಮಾಡ್ತಾರೆ ಗೊತ್ತಿಲ್ಲ ನಮಗೆ. ಆದರೆ ಸಹೃದಯವಂತರು ಸಾಕಷ್ಟು ಅದಾರ. ಸಹೃದಯವಂತಿಕೆ ಇರಬೇಕು. ಯಾಕಪ್ಪ ಅಂದ್ರೆ ಆ ಮುಗ್ಧತೆಯಲ್ಲಿ ಒಂದು ಸೌಂದರ್ಯ ಅದ. ಮುಗ್ಧತೆಗೆ ಎಲ್ಲರೂ ಮರಳಾಗ್ತಾರೆ, ಎಲ್ಲರೂ ಆಕರ್ಷಿತರಾಗ್ತಾರೆ, ಎಲ್ಲರೂ ಮೋಹಿತರಾಗ್ತಾರೆ. ಮುಗ್ಧತೆಯ ಕಡೆ ಮನಸ್ಸು ಹೋಗ್ತು ಬಿಡ್ತಾರೆ ಎಲ್ಲರೂ ಮುಗ್ಧತೆಗೆ. ಗೊತ್ತಾಗ್ಬೇಕಷ್ಟೇ, ಗುರುತಿಸ್ಬೇಕಷ್ಟೇ. ಆ ಮುಗ್ಧತೆಯನ್ನು ಗುರುತಿಸುವವ್ರಿಗೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಗುರುತಿಸಿದ್ರಂದ್ರೆ ಅದು ಮನಸ್ಸು ಹೋಗ್ಬಿಡ್ತಾರೆ ಎಲ್ಲರೂ. ಮತ್ತು ಅವ್ರಿಗೇನಾದ್ರು ಸ್ವಲ್ಪ ತೊಂದರೆ ಬಂತು ಎಲ್ಲರೂ ಅವ್ರಿಗೆ ಅವ್ರು ಕೇಳೋದಿಲ್ಲ. ಮುಗ್ಧರು ಎಂದೂ ನನಗೆ ಸ್ವಲ್ಪ ತೊಂದರೆ ಆದ ಸಹಾಯ ಮಾಡೋದು ಕೇಳೋದಿಲ್ಲ, ಎಲ್ಲರೂ ಬಂದು ಅವ್ರಿಗೆ ಸಹಾಯ ಮಾಡಿಬಿಡ್ತಾರೆ. ಯಾಕಂದ್ರೆ ಅವ್ರ ಗುಣಕ್ಕೆ ಎಲ್ಲರಿಗೆ ಸಹಾಯ ಮಾಡುವ ಮನಸ್ಸು ಉಂಟಾಗಿಬಿಡ್ತದಲ್ಲಿ. ಅವರನ್ನು ಹಂಗೆ ಕಾಡಿಸ್ತಿರ್ತಾರೆ ಸ್ವಲ್ಪ ಮಾತಿನ ಮೂಲಕ, ಅದು ಇದು ಅಂತೇಳಿ. ಅದು ಒಂಥರ ಮಜಾಕ್ ನಡೀತಿರ್ತದೆ. ಆದರೆ ಅದೇ ಅವ್ರಿಗೆ ಏನಾದ್ರು ನಿಜವಾಗ್ಲೂ ಏನಾದ್ರು ತೊಂದರೆ ಬಂತಂದ್ರೆ ಎಲ್ಲರೂ ಅವರನ್ನು ಎತ್ತಿ ಹಿಡ್ಕೊಂತಾರೆ. ಹೆಂಗೆ ಮಗುವಿನನ್ನು ನಾವು ನೋಡ್ತೀವಿ ಹಂಗೆ ಆಗ್ತದೆ ಪರಿಸ್ಥಿತಿ. ಮಗು ಮುಗ್ಧವಾಗಿರ್ತದೆ, ಅದನ್ನು ಎತ್ಕೊಂಡು ಆಡಿಸ್ತಿರ್ತೀವಿ, ಹಂಗೆ ಅದಕ್ಕೆ ಕಾಡಿಸ್ತಿರ್ತೀವಿ. ಅದಕ್ಕೆ ಏನಾದ್ರು ಸ್ವಲ್ಪ ತೊಂದರೆ ಬಂತು ಪಟ್ನೆ ಎತ್ಕೊಂತೀವಿ, ರಕ್ಷಣೆ ಮಾಡ್ತೀವಿ. ಹಂಗೆ ಮುಗ್ಧರನ್ನು ರಕ್ಷಣೆ ಮಾಡಕ್ಕೆ ಕೆಲವು ಜನರು ಇದ್ದೇ ಇರ್ತಾರೆ, ಇಷ್ಟಪಡ್ತಾರೆ, ರಕ್ಷಣೆ ಮಾಡ್ತಾರೆ. ಕೊನೆಗೆ ಯಾರು ಮಾಡಲಿಲ್ಲ ಅಂದ್ರೆ ಭಗವಂತ ಬಂದು ರಕ್ಷಣೆ ಮಾಡ್ತಾನೆ. ಯಾಕಂದ್ರೆ ಮುಗ್ಧತೆ ಆತಗೂ ಬಹಳ ಪ್ರೀತಿ. ಮುಗ್ಧರಂದ್ರೆ ಆತನಿಗೆ ಬಹಳ ಇಷ್ಟ. ಆತ ಮುಗ್ಧರನ್ನ ಹಂಗೆ ಕಾಣಿಸ್ತಿರ್ತಾನೆ, ಸ್ವಲ್ಪ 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 ಪೀಡಿಸ್ತಿರ್ತಾನೆ, ಪೀಡಿಸಿ ಪೀಡಿಸಿ ಆನಂದ ತೊಗೊಂತಿರ್ತಾನೆ ಸ್ವಲ್ಪ ಸ್ವಲ್ಪ. ಆದರೆ ಅವ್ರಿಗೆ ಏನಾದ್ರು ಪಟ್ನೆ ಏನಾದ್ರು ತೊಂದರೆ ಬಂತು ಅಂದ್ರೆ ಬಂದು ಎತ್ಕೊಂತಾನೆ, ಎತ್ಕೊಂಡು ಕಾಪಾಡ್ತಾನೆ. ಯಾರ್ದೋ ಒಂದು ಜನರ ರೂಪದಲ್ಲಿ ಬರ್ಬೋದು, ಯಾರೋ ಒಂದು ರೂಪದಲ್ಲಿ ಬರ್ಬೋದು, ಏನೋ ಒಂದು ಪರಿಸ್ಥಿತಿಯಲ್ಲಿ ಬರ್ಬೋದು. ಹಂಗೆ ಮುಗ್ಧತೆಗೊಂದು ಭಾಳ ಬೆಲೆ ಅದ. ಮುಗ್ಧತೆಗೊಂದು ಶಕ್ತಿ ಅದ. ಆ ಶಕ್ತಿ ಎಲ್ಲರನ್ನ ತನ್ನತ್ತ ಸೆಳೀತದ. ಎಂಥ ಕಠೋರ ಮನಸ್ಸಿನವ್ರಿದ್ರು ಕೂಡ ಆ ಮುಗ್ಧರೆದುರು ಕರಿಗೋಗ್ಬಿಡ್ತಾರೆ ಅವರು. ಆ ಮುಗ್ಧತೆ ಅವರನ್ನ ಕರಗಿಸ್ತದೆ. ಇರ್ಲಿ ಬಿಡಪ್ಪ, ಭಾಳ ಸಂಭಾಯ್ತ, ಭಾಳ ಒಳ್ಳೆತನ ಅಂತೇಳಿ ಅವರೇ ಕರಿಗೋಗ್ಬಿಡ್ತಾರೆ. ಏನೂ ಗೊತ್ತಾಗಲ್ಲ ಪಾಪ ಅಂತ.
ಆ ಕರುಣೆ ಇದೆ ಅಲ್ಲಿ, ಅನುಕಂಪ ಅಲ್ಲ, ಒಂದು ಪ್ರೀತಿಯ ಕರುಣೆ ಇದೆ. ಆ ಕರುಣೆಯನ್ನು ಹುಟ್ಟಿಸುವಂಥ ಶಕ್ತಿ ಈ ಮುಗ್ಧತೆಗಿದೆ. ಅಂತ ಮುಗ್ಧ ಹೃದಯ ನಮ್ಮಲ್ಲಿ ಬೆಳೆಸ್ಕೋಬೇಕು. ಮುಗ್ಧ ಹೃದಯವಂತರು ಏನಂತಾರೆ, ಭಾಳ ಶ್ರೀಮಂತರು ಅವರು. ಯಾಕಂದ್ರೆ ಸದಾ ಅವ್ರ ಕಪಟ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಆನಂದವಾಗಿರ್ತಾರೆ ಅವರು, ಸದಾನಂದರಾಗಿರ್ತಾರೆ ಅವರು. ಆ ಈಶನ ಪ್ರೀತಿಯ ಪಾತ್ರರಾಗಿರ್ತಾರೆ ಅವರು. ಅದಕ್ಕೆ ಮುಗ್ಧತೆಯನ್ನು ನಮ್ಮ ಹೃದಯದಲ್ಲಿ ಬೆಳೆಸ್ಬೇಕು, ಉಳಿಸ್ಕೋಬೇಕು. ನಮ್ಮ ಮಕ್ಕಳಲ್ಲಿ ಕೂಡ, ನಮ್ಮಲ್ಲಿ ಬೆಳೀತಂದ್ರೆ ನಮ್ಮ ನೋಡಿ ಅವರಲ್ಲಿ ಕೂಡ ಆ ಮುಗ್ಧತೆ ಬೆಳೆಸ್ಕೊಂತಾರೆ. ಅಂಥ ಮುಗ್ಧತೆ ನಮ್ಮ ನಿಮ್ಮಲ್ಲಿ ಇರಲಿ. ಆದ್ರೆ ಮುಗ್ಧರನ್ನು ನಾವು ಮೂರ್ಖರಂತೇಳಿ ಅಂತೀವಲ್ಲ, ಅದು ನಮ್ಮಷ್ಟು ಮೂರ್ಖರೇ ಯಾರಿಲ್ಲ. ಮುಗ್ಧರನ್ನು ನಾವು ಮೂರ್ಖರಂದೇವಂದ್ರೆ ನಾವೇ ಮೂರ್ಖರು, ಅವರನ್ನು ಮೂರ್ಖರನ್ನು ನಾವೇ ಮೂರ್ಖರು. ನಾವು ಚಾಲಾಕ ಇವಿ, ನಮ್ಮಲ್ಲಿ ಒಂಥರ ಸ್ವಾರ್ಥ ಮೂಲಕ ನಮ್ಮದೇ ಸಾಧಿಸ್ಕೊಂಡ್ಬಿಡ್ತೀವಿ ಅಂತೇಳಿ ತಿಳ್ಕೊಂಡಿರ್ತೀವಲ್ಲ, ಅಲ್ಲಿ ನಾವು ಸೋತಿರ್ತೀವಿ, ಗೆದ್ದಿರಲ್ಲ, ಅವ್ರು ಗೆದ್ದಿರ್ತಾರೆ. ಧನ್ಯವಾದಗಳು.